ಹಾಯ್ ಆಲ್, ಇದು ನಾನು ಮಂಗಳವಾರದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬೆಳಿಗ್ಗೆನೇ ವೀಡಿಯೋ ಮಾಡ್ತಿದ್ದೆ, ಯಾಕಂದರೆ ನನ್ನ ಮಗಳಿಗೂ ಸ್ಕೂಲ್ ರಜೆ ಇದ್ದಿತ್ತು ಇವತ್ತೇ. ಇಲ್ಲಿ ಬೆಂಗಳೂರಲ್ಲಿ ತುಂಬ ಮಳೆ ಇರೋದ್ರಿಂದ ಸ್ಕೂಲ್ಗೂ ರಜೆ ಎಲ್ಲ ಸ್ಕೂಲ್ಗೆಲ್ಲ ರಜೆ ಕೊಟ್ಟಿದ್ದರು. ನನ್ನ ಮಗಳು ಈಗ ಎಲ್ ಕೆ ಜಿ ಆಗಿರೋದ್ರಿಂದ ಅವಳು ಚಿಕ್ಕವಳು ಅಂತ ರಜೆ ಕೊಟ್ಟಿದ್ರು. ಹಾಗೆ ಇಲ್ಲಿ ಬೆಳಿಗ್ಗೆ ತಿಂಡಿಗೆ ನಾನು ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ. ಹಾಗೆ ನನ್ನ ಮಗಳು ಇಡೀ ಮನೆಯೆಲ್ಲ ಕಸ ಮಾಡಿಟ್ಟಿದ್ಲು. ಎಷ್ಟು ಶಾರ್ಪ್ ಮಾಡೋಕ್ಕಾಗತ್ತೆ ಪೆನ್ಸಿಲ್ನ ಅಷ್ಟು ಶಾರ್ಪ್ ಮಾಡಿ ಹಾಳು ಮಾಡ್ತಾಯಿದ್ಲು. ಹಾಗೆ ಇಲ್ಲಿ ಬಂದು ನೋಡಿದ್ರೆ ಇವಳು ಈ ರೂಮಲ್ಲಿ ಕೂತ್ಕೊಂಡು ಆಟ ಆಡ್ತಾಯಿದ್ಲು. ಅವಳೊಬ್ಬಳೇ ಆಟ ಆಡ್ತಾಳೆ, ಏನು ತೊಂದರೆ ಇಲ್ಲ. ಇಲ್ಲಿ ನಾನು ಮಧ್ಯಾಹ್ನ ಊಟಕ್ಕೆ ಕಾಳು ಸಾಂಬಾರು ಮಾಡಿದ್ದೇನೆ. ಇದನ್ನು ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗೆ ನಾನು ಇದನ್ನು ಮೀಶೋದಿಂದ ತರಿಸ್ಕೊಂಡಿದ್ದೀನಿ. ಕಾರ್ನರ್ ಸ್ಟ್ಯಾಂಡ್ ಮತ್ತು ಸ್ಪೂನ್ ಸ್ಟ್ಯಾಂಡ್, ಹಾಗೆ ಇಲ್ಲಿ ಕಾಫಿ ಮಗ್ ಇಡೋಕ್ಕೂ ಒಂದು ಸ್ಟ್ಯಾಂಡ್ ತರಿಸ್ಕೊಂಡಿದ್ದೀನಿ. ಕಾಫಿ ಮಗ್ಗೆಲ್ಲ ತುಂಬ ಇದೆ, ಅದಕ್ಕೆ ಒಂದು ಸ್ಟ್ಯಾಂಡ್ ತರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಗ್ಲಾಸ್ ಜಾರ್ಗಳನ್ನು ಮೀಶೋದಿಂದನೇ ತರಿಸ್ಕೊಂಡಿರೋದು. ನಾನೆಲ್ಲ ಪ್ಲಾಸ್ಟಿಕ್ ಐಟಮ್ನೆಲ್ಲ ಕಮ್ಮಿ ಯೂಸ್ ಮಾಡ್ತಿದ್ದೀನಿ ಇವಾಗ ಇವಾಗ ಸ್ವಲ್ಪ ಗ್ಲಾಸ್ ಜಾರ್ಗಳನ್ನೇ ಜಾಸ್ತಿ ಯೂಸ್ ಮಾಡ್ತಿದ್ದೆ. ಇಲ್ಲಿ ನನ್ನ ಮಗಳು ಡ್ರಾಯಿಂಗ್ ಬುಕ್ಕಲ್ಲಿ ಡ್ರಾಯಿಂಗ್ ಮಾಡ್ತಾಯಿದ್ಲು. ಡ್ರಾಯಿಂಗ್ ಬುಕ್ಕ ಕಲರ್ ಮಾಡಬೇಕಿದ್ರೆ ಅವಳು ಪೆನ್ಸಿಲ್ ಹಿಡ್ಕೊಂಡು ಅದಕ್ಕೆಲ್ಲ ಒನ್ ಟು ತ್ರೀ ಎಲ್ಲ ಹೇಳ್ಕೊಂಡು ಬರಿತಾ ಇದ್ಲು. ಹಾಗೆ ಅವಳಿಗೂ ಸ್ನಾನ ಮಾಡಿಸಿ ಕುಳಿಸ್ ಸ್ನಾನ ಮಾಡಿಸಿ ಬಿಟ್ಟಿದ್ದೆ. ಹಾಗೆ ಅವಳು ಇಲ್ಲಿ ಆಟ ಆಡ್ತಾ ಕೂತ್ಕೊಂಡಿದ್ಲು. ಇಲ್ಲಿ ಸ್ವಲ್ಪ ನಾವು ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಡು ಬರೋಣ, ತುಂಬ ಚಳಿ ಇತ್ತು, ಹಾಗಾಗಿ ಏನಾದರೂ ತಿನ್ಬೇಕನ್ನಿಸ್ತಾ ಇತ್ತು ಬಿಸಿ ಬಿಸಿ. ಹಾಗಾಗಿ ಇಲ್ಲಿ ಹೊರಗಡೆ ಹೋಗಿ ಗೋಬಿ ಮಂಚೂರಿ ಏನಾದರೂ ಮನೆಗೆ ತಗೊಂಡು ಬಂದು ತಿನ್ನೋಣ ಅಂತ ಹೇಳಿ ತಗೊಂಡು ಬಂದೆ. ಮನೇಲಿ ತಗೊಂಡು ಬಂದು ತಿಂದು ಇವತ್ತಿನ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.